ನೂರು ವರ್ಷಗಳ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಯಾಯಿತು. ಇದು ಕಾಕತಾಳೀಯವಾಗಿರಲಿಲ್ಲ. ಇದು ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ಆ ಒಂದು ಪರಂಪರೆಯ ಪುನರುತ್ಥಾನವಾಗಿತ್ತು. ಅದರಲ್ಲಿ ರಾಷ್ಟ್ರೀಯ ಪ್ರಜ್ಞೆ ಸಮಯಕ್ಕೆ ಸರಿಯಾಗಿ ಆ ಒಂದು ಯುಗದ ಸವಾಲುಗಳನ್ನು ಎದುರಿಸುವುದಕ್ಕೆ ಹೊಸ ಹೊಸ ಅವತಾರಗಳಲ್ಲಿ ಪ್ರಕಟವಾಗಿತ್ತು. ಈ ಒಂದು ಯುಗದಲ್ಲಿ ಸಂಘ ಅದೇ ಶಾಶ್ವತವಾಗಿರುವಂತಹ ರಾಷ್ಟ್ರೀಯ ಪ್ರಜ್ಞೆಯ ಪುಣ್ಯಾವತಾರವಾಗಿದೆ. ಸ್ನೇಹಿತರೆ, ಇದು ನಮ್ಮ ಪೀಳಿಗೆಯ ಸ್ವಯಂ ಸೇವಕರ ಸೌಭಾಗ್ಯವಾಗಿದೆ. ಅಂದರೆ ನಮಗೆ ಸಂಘದ ಶತಾಬ್ದಿ ವರ್ಷದಂತಹ ಉತ್ತಮ ಅವಕಾಶವನ್ನು ನೋಡುವ ಭಾಗ್ಯವೊಂದು ಸಿಕ್ಕಿದೆ. ನಾನು ಈ ಶುಭ ಸಂದರ್ಭದಲ್ಲಿ ರಾಷ್ಟ್ರ ಸೇವೆಗೆ ಸಮರ್ಪಿತರಾದಂತಹ ಕೋಟಿ ಕೋಟಿ ಸೇವಕರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಸಂಘದ ಸಂಸ್ಥಾಪಕರು, ನಮ್ಮೆಲ್ಲರ ಆದರ್ಶಕರು, ಪರಮಪೂಜ್ಯರಾದಂತಹ ಡಾಕ್ಟರ್ ಹೆಗ್ಡೇವಾರ್ ಅವರ ಚರಣಗಳಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀನಿ. ಸ್ನೇಹಿತರೆ, ಸಂಘದ ಶತಮಾನೋತ್ಸವದ ವೈಭವಯುತ ಯಾತ್ರೆಯ ನೆನಪಿನಲ್ಲಿ ಇಂದು ಭಾರತ ಸರ್ಕಾರವು ಬಹಳ ವಿಶೇಷವಾಗಿರುವಂತಹ ಅಂಚೆ ಚೀಟಿ ಮತ್ತು ಸ್ಮರಣಾರ್ಥ ನಾಣ್ಯಗಳನ್ನು ಬಿಡುಗಡೆ ಮಾಡಿದೆ. ನೂರು ರೂಪಾಯಿಯ ನಾಣ್ಯದ ಮೇಲೆ ಒಂದು ಬದಿಯಲ್ಲಿ ರಾಷ್ಟ್ರೀಯ ಚಿಹ್ನೆ ಇದೆ, ಮತ್ತು ಇನ್ನೊಂದು ಬದಿಗೆ ಸಿಂಹದ ಜೊತೆಗೆ ವರದ ಮುದ್ರೆಯಲ್ಲಿ ಭಾರತ ಮಾತೆಯ ಭವ್ಯ ಚಿತ್ರವಿದೆ. ಹಾಗೂ ಸ್ವಯಂ ಸೇವಕರು ಅವರಿಗೆ ಭಕ್ತಿಯಿಂದ ನಮಸ್ಕರಿಸುವುದನ್ನು ನಾವು ಕಾಣಬಹುದು. ಭಾರತೀಯ ಮುದ್ರೆಯ ಮೇಲೆ ಭಾರತ ಮಾತೆಯ ಚಿತ್ರವಿದೆ. ಬಹುಶಃ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಈ ರೀತಿ ಆಗ್ತಾ ಇದೆ.
ಈ ನಾಣ್ಯದ ಮೇಲೆ ಸಂಘದ ಬೋಧವಾಕ್ಯವನ್ನ ಗುರುತಿಸಲಾಗಿದೆ. ರಾಷ್ಟ್ರಾಯ ಸ್ವಾಹ, ಇದಂ ರಾಷ್ಟ್ರಾಯ, ಇದಂ ನಮಃ. ಸ್ನೇಹಿತರೆ, ಇಂದು ಬಿಡುಗಡೆಯಾದಂಥ ವಿಶೇಷ ಸ್ಮರಣಾರ್ಥ ಅಂಚೆ ಚೀಟಿಗೆ ಅದರದ್ದೇ ಆದಂತಹ ಒಂದು ಮಹತ್ವವಿದೆ. ನಮ್ಮೆಲ್ಲರಿಗೂ ತಿಳಿದಿದೆ, ಜನವರಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವದ ಮೆರವಣಿಗೆಯು ಬಹಳ ಮುಖ್ಯವಾದದ್ದು ಅಂತ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ನೈನ್ಟೀನ್ ಸಿಕ್ಸ್ಟಿ ತ್ರೀನಲ್ಲಿ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಕೂಡ ಜನವರಿ ಇಪ್ಪತ್ತಾರರಂದು ಅಂದಿನ ರಾಷ್ಟ್ರೀಯ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಮತ್ತೆ ಅವರೆಲ್ಲ ಗೌರವ, ಹೆಮ್ಮೆ ಮತ್ತು ಕೀರ್ತಿಯಿಂದ ರಾಷ್ಟ್ರಭಕ್ತಿಯ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ರು. ಈ ಚೀಟಿಯಲ್ಲಿ ಅದೇ ರೀತಿಯ ಒಂದು ಐತಿಹಾಸಿಕ ಕ್ಷಣದ ಸ್ಮರಣೆ ಇದೆ. ಸ್ನೇಹಿತರೆ, ಸಂಘದ ಸ್ವಯಂ ಸೇವಕರು ಯಾರು ದೇಶಕ್ಕೆ ಮುಕ್ತ ರೀತಿಯಲ್ಲಿ ತಮ್ಮ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೋ, ಸಮಾಜವನ್ನ ಸಶಕ್ತಗೊಳಿಸ್ತಾ ಇದ್ದಾರೋ, ಅದರ ಒಂದು ನೋಟವು ಈ ಅಂಚೆ ಚೀಟಿಯಲ್ಲಿ ನೀಡಲಾಗಿದೆ. ನಾನು ಈ ಸ್ಮರಣಾರ್ಥ ನಾಣ್ಯಗಳು ಮತ್ತು ಅಂಚೆ ಚೀಟಿಗಳಿಗಾಗಿ ದೇಶವಾಸಿಗಳಿಗೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ.